ಮಣ್ಣು ಕೈಯೆಲ್ಲ ಮಣ್ಣಾಗೋದು, ಕಪ್ಪಾಗತ್ತೆ, ಯಾಕಂದ್ರೆ ಬುಡದ್ದು ಮಣ್ಣು ಕಪ್ಪಿರುತ್ತೆ.
ಹೌದು,
ಅದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಒಂದು ಎರಡು ಗುಡ್ ಹ್ಯಾಬಿಟ್ ನಾನು ನೋಡಿದೆ, ಅದೇನೊಂದೊಂದು ಎಕ್ಸ್ಪ್ಲೈನ್ ಮಾಡಿ, ಯಾಕಂದರೆ ತುಂಬ ಜನರಿಗೆ ನಾವೊಂದು ಇನ್ಫಾರ್ಮೇಷನ್ ಕೊಡಬೇಕಾಗ್ತದೆ ಎಂಡಲ್ಲಿ.
ನಾವಂದ್ರೆ
ಪನ್ನೀರ್ ನೋಡಿ, ಈ ಗಿಡಕ್ಕೆ ಸಾಮಾನ್ಯ ಒಂದು ಹದಿನೈದು ವರ್ಷ ಆಗಿದೆ.
ಈ ಗುಲಾಬಿ ಗೊಂಚಲ ಗೊಂಚಲ ಗುಲಾಬಿ ಆಗಿದೆ
ಹಾ, ಗಿಡ ಗುಲಾಬಿ ಗಿಡಕ್ಕೆ. ಹಾ, ಪನ್ನೀರ್ ಗುಲಾಬಿ. ನೀರು ಹರಿತಾ ಅದು ಶಬ್ದ ಕೇಳ್ತಾ ಇರುತ್ತೆ ಅಂಡ್ ಮನೆನೂ ಕೂಲಾಗಿಡುತ್ತೆ.
ಅಲ್ಲ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗಿದ್ದೀರಲ್ಲ? ಬೆಂಗಳೂರಿನ ಒಂದಷ್ಟು ಸಂಗತಿಗಳನ್ನು ತೋರಿಸಬೇಕು ಅಂತೇಳಿ ಒಂದು ಎರಡು ದಿನದಿಂದ ಬೆಂಗಳೂರು ಭಾಗದಲ್ಲಿ ಓಡಾಡ್ತಿದ್ದೇನೆ. ಫೇಸ್ಬುಕ್ ಸ್ನೇಹಿತರು ರಾಘವೇಂದ್ರ ಶರ್ಮಾ ಅಂತೇಳಿ ಜೋಗದವರು, ಅವರೊಂದು ಕಾಂಟ್ಯಾಕ್ಟ್ ಕೊಟ್ಟರು. ಬೆಂಗಳೂರಲ್ಲಿ ಜೆ ಪಿ ನಗರದಲ್ಲಿ ಒಂದು ಮನೆ ಇದೆ, ತುಂಬ ಸುಂದರವಾಗಿರುವಂಥ ಮನೆ. ಅದರೊಟ್ಟಿಗೆ ಇಡೀ ಮನೆಯಲ್ಲಿ ತರಕಾರಿ ಮತ್ತು ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ ಮತ್ತು ಇಡೀ ಮನೆಯನ್ನು ಮಲೆನಾಡಿನ ರೀತಿಯಲ್ಲಿ ಸಿದ್ಧ ಮಾಡಿದ್ದಾರೆ. ಮನೆ ಒಳಗಡೆ ನೀರಿನ ಫಾಲ್ಸ್ ಇದೆ. ಇದನ್ನೆಲ್ಲ ಹೇಳಿದಾಗ ನನಗೆ ಅದನ್ನು ನಿಮಗೆಲ್ಲ ತೋರಿಸಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಜೆ ಪಿ ನಗರಕ್ಕೆ ಬಂದು ರಶ್ಮಿ ಮೇಡಮ್ ಅಂತೇಳಿ ಬೆಂಗಳೂರಲ್ಲಿ ಇರುವಂಥದ್ದು, ಸಾಗರ ಮತ್ತು ನಮ್ಮ ಕೋಟದ ಮೂಲದವರು, ಅವರ ಮನೆಯನ್ನು ಮತ್ತು ಆ ಮನೆಯಲ್ಲಿರುವಂಥ ವಿಶೇಷತೆಗಳನ್ನು, ಹೂವಿನ ಗಿಡಗಳನ್ನು, ತರಕಾರಿ ಗಿಡಗಳನ್ನು, ಒಂದು ಸ್ಪೆಷಲ್ ಆಗಿರುವಂತಹ ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ಮನೆಗೆ ಬಂದೇನೆ. ಬನ್ನಿ, ರಶ್ಮಿ ಮೇಡಮ್ ಜೊತೆ ಮಾತುಕತೆ ಮಾಡ್ತಾ ಇಡೀ ಮನೆಯ ಚಿತ್ರಣ ನಿಮಗೆ ತೋರಿಸ್ತೇನೆ.
ಸರ್, ನಮ್ಮ ಮನೆ ಕಟ್ಸಿ ಹತ್ತತ್ರ ಹದಿನೇಳು ವರ್ಷ ಆಯ್ತು. ಆ ಅದೇ ಈಗ ಫುಲ್ ಕಾಂಕ್ರೀಟ್ ಸ್ಟ್ರಕ್ಚರ್ ಇದ್ರೆ ಅದೊಂಥರ ಬೇಜಾರು. ನಾವು ಮತ್ತೆ ನಮ್ಮ ಬೇಸಿಕಲಿ ನಮ್ಮ ಊರು ಕೋಟ, ನನ್ನ ಹಸ್ಬೆಂಡ್ ಊರು ಕೋಟ, ನಮ್ದು ಕೋಟನೇ. ಸೊ ಅಲ್ಲೆಲ್ಲ ಒಂಥರ ಆ ತೋಟದ ಮಧ್ಯ ಮನೆ ಇದ್ದೇ ನೋಡಿ ಅಭ್ಯಾಸ. ಹಾಗಾಗಿ ಇಲ್ಲಿ ಬಂದು ಕಟ್ಟಿಸಿದಾಗ್ಲೂ ಕಂಪ್ಲೀಟ್ ಎಲ್ಲಾ ಕಡೆಯಿಂದನೂ ಕಾಂಕ್ರೀಟ್ ಸ್ಟ್ರಕ್ಚರ್ ಇದ್ರೆ ಒಂಥರ ಅದು ನಮ್ಮ ಮನ್ಸಿಗೆ ಸಮಾಧಾನ ಕೊಡಲ್ಲ ಬೇಸಿಕಲಿ. ಮತ್ತೆ ನಮಗೂ ಒಂದೇನೋ ಒಂದು ಹಾಬಿನೋ ಏನೋ ಬೇಕು, ಅದಕ್ಕೋಸ್ಕರ ಗಾರ್ಡನ್ನು ಬೇಕು, ಮನೆನೂ ಇದಿರ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಗ ಬಿಟ್ಕೊಂಡು ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಮಾಡಕ್ಕೆ ಟ್ರೈ ಮಾಡಿರೋದು. ಒಂದು ಇದ್ರಲ್ಲಿ ಒಂದು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಇರ್ಬೋದು. ಅದು ಏನಾಗುತ್ತೆ ಅಂದ್ರೆ ಈಗ ಹೊಸ ವಾಯ್ಸ್ ಕೇಳಿ ಕೂಡ್ಲೆ ಈವನ್ they feel ಒಂದ್ ಲಿಟಲ್ ಇದು, ಸೊ ಅದಕ್ಕೆ ಒಂದ್ ಸ್ವಲ್ಪ ಕೆಳಗಡೆ ಹೋಗ್ತವೆ ಅವು. ಇಲ್ಲ ಸರ್, ಇದು ರೆಗ್ಯುಲರ್ ಕಲ್ಲೇ, ಅದನ್ನ ಸುಮ್ನೆ ಹಂಗೆ ನಾವು ಪ್ಲೇಸ್ ಮಾಡಿರೋದು ಅಷ್ಟೇ. ಅಂಡ್ ಮತ್ತೆ ಇದೆಲ್ಲ ಕೋಯಿ ಕಾರ್ಪ್ಸ್ ಅಂತ ಮೀನುಗಳು. ಯಾವುದೇ ಚೆನ್ನಾಗಿರೋ, ಈಗ ನಾವು ಇದ್ರಲ್ಲಿ ನಾನು ಲೋಟಸ್ ಹಾಕಿ ನೋಡಿ ಆಯ್ತು, ಲಿಲ್ಲಿ ಹಾಕಿ ನೋಡಿ ಆಯ್ತು, they are very ತುಂಬಾ ಆಕ್ಟಿವ್ ಮೀನುಗಳು. ಎಲೆ ಎಲ್ಲ ಕಚ್ಚಿ ಹರಿದು ಏನು ಬರೋದಿಲ್ಲ ಗಿಡ. ಅದೆಲ್ಲ ನೋಡಿ ಎಲ್ಲ ಕ್ಲೀನ್ ಆಗಿ ನಾವು ಶೇಪ್ ಅಲ್ಲಿ ಇಟ್ಟಿರ್ತೀವಿ, ಎಲ್ಲ ಅದು ಇದು ಮಾಡಿ ಬೀಳ್ಸಿ ಹಾಕಿರ್ತವೆ. ಆದ್ರಿಂದ ಬರೀ ಒಂಚೂರ್ ಫುಡ್ ಏನಾದ್ರೂ ಹಾಕಿದ್ರೆ ಮೇಲ್ ಬರ್ಬಹುದು, ಟ್ರೈ ಮಾಡ್ತೀನಿ. ಇದೆಲ್ಲ ಇಲ್ಲ ಬೆಂಗಳೂರು ನರ್ಸರಿ. ಆಮೇಲೆ ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇರ್ತೀವಲ್ಲ ಟ್ರಿಪ್ ಹೋದಾಗ, ಆ, ಕೂರ್ಗಿಗೆ ಹೋಗ್ತೀವಿ ಸಾಮಾನ್ಯ, ಅಥವಾ ಕೇರಳ ಸೈಡ್ ಹೋದಾಗೆಲ್ಲ ನರ್ಸರಿ ಸಿಗುತ್ತಲ್ಲ, ಅಲ್ಲಿಂದ ತಗೊಂಬರ್ತೀವಿ. ಆಲ್ಮೋಸ್ಟ್ ಎಲ್ಲಾ ತರದ್ದು ಇದೆ ಸರ್. ಹೈಬಿಸ್ಕಸ್ಸು, ಪಾಮ್ಸು ಎಲ್ಲ, ಆಲ್ಮೋಸ್ಟ್ ಇಂಡೋರ್ ಪ್ಲಾಂಟ್ಸು ಆಲ್ಮೋಸ್ಟ್ ಎಲ್ಲಾ ತರದ್ದು ಇದೆ.
ಅಲ್ಲ.
ಹೀಗೆ ಮನೆ ಕಟ್ಸಿ ಆದ್ಮೇಲೆ ಮನೆಗೆ ಒಂದು ಹೆಸರು ಯೂನಿಕ್ ಆಗಿರ್ಬೇಕು ಅಂತ ನಮ್ಮ ಇದ್ರಲ್ಲಿ. ಆ ಹಿಂಗೆ ಹೆಸರು ಹುಡುಕ್ತಾ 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 ನಮ್ಗೆ ಸ್ವಲ್ಪ we are con more connected to nature. So ಹಂಗಾಗಿ ಆ, ಯಾವ್ದಾದ್ರು ಅದೇ ಪ್ರಕೃತಿನ ನೆಲೆ ಸಿರಿ ಇದೆಲ್ಲ ತುಂಬಾ ಕಾಮನ್ ಅಂತ ಅನ್ಸಕ್ ಶುರುವಾಯ್ತು.
ಹಾ
ಸೊ ಹಾ ಆಯ್ತಪ್ಪ, ನಿನಾದ ಅಂತ ಇಡೋಣ. ನಿನಾದ ಅಂದ್ರೆ ಏನು? ನೀರು ಹರಿಯೋ ಶಬ್ದ ಎಲ್ಲೋ ಕೇಳ್ಬೇಕಲ್ವಾ ನಮ್ಗೆ. ಅದಕ್ಕೆ ನಾವು ಇದು ಮಧ್ಯ ಅಂದ್ರೆ ಮತ್ತೆ ಸ್ವಲ್ಪ ಬಾವಂತಿ ಮನೆ, ನಾವು ನನ್ನ ಅಮ್ಮನ ಮನೆ ಹೊಸನಗರ, ಸೊ ಅಲ್ಲೆಲ್ಲ ಹಳೇದು ಬಾವಂತಿ ಮನೆ ಇತ್ತು.
ಹೌದು,
ಸೊ ಇಲ್ಲಿ ನಮ್ಗೆ ಕಂಪ್ಲೀಟ್ ಆಗಿ ಬಾವಂತಿ ಮನೆ ಮಾಡಕ್ ಆಗದೆ ಇದ್ರು ಸ್ವಲ್ಪ ಒಂದ್ ಸೈಡ್ ಅದಕ್ಕೆ ಕೋರ್ಟ್ ಯಾರ್ಡ್, ಹಾ ಕೋರ್ಟ್ ಯಾರ್ಡ್ ತರ ಮಾಡಿ, ಆ ಇಲ್ಲಿ ಡೈರೆಕ್ಟ್ ಸನ್ಲೈಟ್ ಬರೋಂಗ್ ಮಾಡಿ, ಆಮೇಲೆ ನಿನಾದ ಅದು ಶಬ್ದಕ್ಕೂ ಬೇಕಲ್ಲ, ಸೊ ಒಂದು ಫಾಲ್ಸ್ ತರ ಮಾಡಿರೋದು.
ಟ್ರೈ ಮಾಡಿದ್ರೆ. ಓ ಹಾ
ಸೊ ಇದು ನೀವು ಸುಮ್ನೆ ಇದ್ರೆ ಅದು ನೀರು ಹರಿತಾ ಅದು ಶಬ್ದ ಕೇಳ್ತಾ ಇರುತ್ತೆ ಅಂಡ್ ಮನೆನೂ ಕೂಲ್ ಆಗಿಡುತ್ತೆ.
ಹಾ ಹಾ ಅಲ್ಲ, ಹಾ ಹಾ
ನಾವು ಬೇಸಿಗೆಯಲ್ಲಿ ಆನ್ ಮಾಡ್ತೀವಿ ಇದನ್ನ ಒಂದು ಟೂ ಹಾ ಯಾ ಟೂ ತ್ರೀ ಅವರ್ಸ್.
ಹಾ ಕೂಲ್ ಆಗಿ ನ್ಯಾಚುರಲ್ ಆಗಿರುವಂತ ಎ ಸಿ ಸಿಸ್ಟಮ್ ಅಲ್ವಾ?
ಹಾ ಹೌದು
ನೋಡಿ ಸ್ನೇಹಿತರೆ, ನಿಧಾನಕ್ಕೆ ಶಬ್ದ ಕೇಳ್ತದೆ. ಸಿಟಿಯಲ್ಲಿ ಬೇರೆ ಏನೇನೋ ಶಬ್ದಗಳು ಕೇಳೋ ಬದಲು ಇಂಥ ಶಬ್ದಗಳು ಕೇಳಿದಾಗ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಇದು ಮೇಲ್ಗಡೆ ನಿಮ್ಗೆ ಆಕಲ್ಪನ ಸುತ್ತು ಮನೆ ಇದೆ, ಸುತ್ತು ಬಡ್ಕಳಿ ಹಾಗೆ ಅಲ್ಲ, ಅಂದ್ರೆ ಮೇಲ್ಗಡೆಯಿಂದ ನೇರ ಸೂರ್ಯನ ಬಿಸಿಲು ಮನೆ ಒಳಗೆ ಬರುತ್ತೆ.
ಹೌದು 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 ಇಲ್ಲಿ ಮನೆ ಒಳಗ್ ಬರುತ್ತೆ. ಹಾಗಾಗಿ ಇಂಡೋರ್ ಪ್ಲಾಂಟ್ಸ್ ನೋಡಿ ಇಲ್ಲಿ ನಾನು ಜ- ಅದನ್ನೇನು ಇದು ಹೊರಗೆ ಒಳಗೆ ಹೊರಗೆ ಒಳಗೆ ಶಿಫ್ಟ್ ಮಾಡೋದಿಲ್ಲ, ನಾನು ಇಲ್ಲೇ ಇಟ್ಟಿರ್ತೀನಿ.
ಹಾ ಹಾ ಸಾಕಾಗಲ್ಲ.
ಸೊ ಅದು ಸಾಕಾಗತ್ತೆ, ಸನ್ಲೈಟ್ ಸಾಕಾಗತ್ತೆ, ಚೆನ್ನಾಗೇ ಬರುತ್ತೆ ಇಲ್ಲಿ.
ಪ್ರಕೃತಿ ಪ್ರಿಯರಿಗೆ.
ಇದೆಲ್ಲ ಇದೆಲ್ಲ ಒಂಥರ ನನಗಿಷ್ಟ ಸರ್.
ಹಾ
ಅದೆಲ್ಲ ಒಂಥರ ಹೂವು, ಅದೊಂಥರ ನ- ಮನೆ ಒಳಗ್ ಬಂದ್ ಕೂಡ್ಲೆ ಒಂದು ನಂಗೆ ಪಾಸಿಟಿವ್ ವೈಬ್ಸ್ ಬರ್ಬೇಕು ಯಾರಿಗೇ ಆಗ್ಲಿ, ನನ್ಗೆ ಅಥವಾ ಯಾರೇ ಮನೆ ಒಳಗ್ ಬಂದ್ರು ಕೂಡ ಅದ ಮನೆಯಿಂದ ಒಂದು ಪಾಸಿಟಿವ್ ವೈಬ್ಸ್ ಹೊರಗೆ ಹೋಗ್ಬೇಕು.
ಹೌದು, ಕರೆಕ್ಟ್. ಹಾ ಹಾ
ನಾನ್ ಪರ್ಸನಲಿ ಇರೋದು ಹಂಗೆ. ಇದು ನಮ್ ಬಾಲ್ಕನಿ ಏರಿಯಾ.
ಹಾ
ನೀವು ನೋಡ್ದಂಗೆ ಆ ಕೆಲವೆಲ್ಲ ಕೆಳಗಡೆಯಿಂದ ಬಂದಿದೆ. ಒಂದು ಅಂದ್ರೆ it avoids dust. Second ಇಲ್ಲಿ ಸ್ವಲ್ಪ ಅಂದ್ರೆ ಬಿಸಿಲು ಚೆನ್ನಾಗಿ ಬರೋದ್ರಿಂದ ಸ್ವಲ್ಪ ಫ್ಲವರಿಂಗ್ ಇದು ಇಟ್ಟಿದ್ದೀನಿ, ಆಯ್ತಾ.
ಚೆನ್ನಾಗಿದೆ.
ಆಮೇಲೆ ಈ ಕಡೆ ನಾವು ಆರ್ಕಿಡ್ಸ್ ಮೇಂಟೈನ್ ಮಾಡಿದ್ದೀವಿ.
ಹಾ
ಆರ್ಕಿಡ್ಸ್ಗೆ ಬೆಂಗಳೂರು ವೆದರ್ ತುಂಬಾ ಚೆನ್ನಾಗಿರುತ್ತೆ.
ಹಾ
ಅಂಡ್ ಒಂದು orchid flower minimum two months ಅಂತೂ ಇದ್ದೇ ಇರುತ್ತೆ.
ಹಾ ಹಾ
ಆರ್ಕಿಡ್ಸ್ ಅಲ್ಲಿ ಬೇರೆ ಬೇರೆ ವೆರೈಟಿ ಇದೆ, ಫಿಲನಾಪ್ಸಿಸ್, ಡೆಂಡ್ರೋಬಿಯಮ್ಸ್, ಆಮೇಲೆ ಸಿಂಬಿಡಿಯಮ್ಮು, ಆ ಥರ ಎಲ್ಲ ಬರುತ್ತೆ.
ಹಾ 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 ಹಾ
ಸೊ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೇರ್ ಬೇಕಾಗತ್ತೆ. ಅಂದ್ರೆ ಒಂದ್ ಟೆನ್ ಡೇಸಿಗೆ ಒಂದ್ಸರಿ ಅದಕ್ಕೆ ಅದ್ರದ್ದೇ ಆದ ಫ್ಲವರಿಂಗ್ ಪೌಡರ್ ಇದೆಲ್ಲ ಸಿಕ್ಕುತ್ತೆ.
ಹಾ ಹಾ ಹಾ
ಅದನ್ನ ಹಾಕ್ತಾ ಇದ್ರೆ ಚೆನ್ನಾಗಿ ಬ್ಲೂಮ್ ಆಗಿ ಅಟ್ಲೀಸ್ಟ್ ಟೂ ಮಂತ್ಸ್ ಇರುತ್ತೆ ಒಂದು ಫ್ಲವರು. ಸರ್ ಇದೆಲ್ಲ ಸಕ್ಯುಲೆಂಟ್ಸ್ ಅಂತಾರೆ.
ಹಾ
ಅಂದ್ರೆ ಇದಕ್ಕೆ ನೀರ್ ಅವಶ್ಯಕತೆ ಇಲ್ಲ, ನೀವು ವಾರಕ್ಕೆ ಒಂದ್ಸರಿ ನೀರ್ ಹಾಕಿದ್ರು ಸಾಕು.
ಓ ಹಾ ಸಕ್ಯುಲೆನ್ಸ್ ಅಂತ ಹೇಳಿ.
ಆ ಲೀಫ್ ಸ್ಟ್ರಕ್ಚರ್ ಎಲ್ಲ ಗೊತ್ತಾಗುತ್ತೆ ನೋಡಿ ಹಿಂಗೆ ದಪ್ ಹಾ ಸಕ್ಯುಲೆಂಟ್ಸ್ ಸಕ್ಯುಲೆಂಟ್ಸ್ ಅಂತ ಮುಳ್ಳಿರುತ್ತೆ.
ಸಕ್ಯುಲೆನ್ಸ್ ಅಲ್ಲ.
ಕ್ಯಾಕ್ಟಸ್ ಅಂತಾನೆ ಹೇಳ್ತಾರೆ ಅನ್ಸುತ್ತೆ, ಕ್ಯಾಕ್ಟಸ್ ಅಂತಾನೆ ಓದ್ದಂಗ್ ನೆನಪು ನನಗೆ.
ಹಾ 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 ಇದೆಲ್ಲ ಆನ್ಲೈನ್ ಅಲ್ಲಿ ತರಿಸೋದಾ?
ಸೊ ಹಾಗೆ ಆ ಇಲ್ಲ ಇಲ್ಲ ಸರ್, ನಾವೀಗ ನರ್ಸರಿಗೆಲ್ಲಾದ್ರೂ ಹೋದಾಗ ಅಲ್ಲಿ ನೋಡಿ ತರ್ತೀವಿ.
ಆನ್ಲೈನಲ್ಲಿ ತರಿಸೋದಾ? ಹಾ ಹಾ
ಇದು ಸಾಮಾನ್ಯ ಹಿಂಗೆ ಒಂದೊಂದೇ ಸೇಲ್ ಮಾಡ್ತಾರೆ.
ಹೌದಾ?
ಹಾ, ಅದು ಆಮೇಲೆ ಸುತ್ತ ಆಗ್ತಾ ಹೋಗುತ್ತೆ ಅಷ್ಟೇ.
ಹಾ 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 ಹಾ
ಪನ್ನೀರ್ ನೋಡಿ, ಈ ಗಿಡಕ್ಕೆ ಸಾಮಾನ್ಯ ಒಂದು ಹದಿನೈದು ವರ್ಷ ಆಗಿದೆ.
ಈ ಗುಲಾಬಿ, ಓ ಗೊಂಚಲ ಗೊಂಚಲ ಗುಲಾಬಿ ಆಗಿದೆ.
ಹಾ, ಗಿಡ ಗುಲಾಬಿ ಗಿಡಕ್ಕೆ. ಹಾ, ಪನ್ನೀರ್ ಗುಲಾಬಿ.
ಹಾ ಹೌದು, ಗೊತ್ತಾಯ್ತು, ಇದು ಭಾರಿ ಫೇಮಸ್ ಇದು ಅಲ್ಲ.
ಹಾ ಹಾ, ಇಲ್ಲೇ ಸ್ಮೆಲ್ ಬರ್ತಾ ಇದೆ ನೋಡಿ. ಹೌದು.
ನೋಡಿ, ಕೆಂಪು ಗುಲಾಬಿ ಇದು. ಇದು ದುಂಡು ಮಲ್ಲಿಗೆ ಅಲ್ಲ, ನಮ್ಮ ಭಾಗದಲ್ಲಿ ಭಾರಿ ಫೇಮಸ್ ಇದು.
ಹಾ, ರೆಡ್ ದುಂಡು ಮಲ್ಲಿಗೆ ಇದು ಬದ್ ಹೌದು.
ಇವತ್ತೆಲ್ಲ ಇಟ್ಟಿದ್ರಿ ನೀವು ಡೈನಿಂಗ್ ಟೇಬಲ್.
ಹಾ ಹೌದು, ಅರಳಿದ್ದನ್ನ ಅಲ್ಲಿ ಹಾಕಿ ಇಡೋದು.
ದಾಸವಾಳ ಇದೆ, ಕಾಗದದ ಹೂಗಳು.
ಹಾ, ಅದು ಬೋಗನ್ವಿಲ್ಲ, ಕಣಗಿಲೆ.
ಹಾ, ಇದು ಇದಕ್ಕೇನು ಹೆಸರು ಇದಕ್ಕೆ?
ಇಲ್ಲಿ ಮೇಲ್ಗಡೆ ಕಣಗಿಲೆ ಇದು ಅಷ್ಟೇ. ಇದು ಇದ್ರಲ್ಲಿ ಸುಮಾರು ವೆರೈಟಿ ಇದೆ ನೋಡಿ. ನಂತರ ಅಲ್ಲೊಂದಿದೆ, ಅಲ್ಲಿ ಅದು ಮಲ್ಟಿ ಪೆಟಲ್ ಪಿಂಕ್, ಇದು ಯೆಲ್ಲೋ ಇಶು, ಅದು ಸಿಂಗಲ್ ಪೆಟಲ್ಲು.
ಹಾ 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 ಇದು ತಾವರೆ,
ಹಾ, ಕಣಗಿಲೆ ಅಂತ ಹೇಳ್ತೀವಿ. ಹಾ, ಒಂದ್ ನಮ್ಮ ಹತ್ರ ಒಂದು ಹನ್ನೆರಡು ಜಾತಿಯಷ್ಟು ಇದಿದೆ, ಹ್ಮ್ ತಾವರೆಗಳಿದೆ.
ತಾವರೆ ಇದೆ. ಹಾ
ನಾವು ತರಕಾರಿ ಇದು ಕಸ ಎಲ್ಲ ಇರುತ್ತಲ್ಲ, ನಾವು ಅದನ್ನ ಹೊರಗಡೆ ಕೊಡೋದಿಲ್ಲ.
ಹಾ ಹಾಕಲ್ಲ. ಹಾ, ಇಲ್ಲೇ ಗೊಬ್ಬರ ಮಾಡ್ತೀವಿ.
ಸೊ ಒಂದು ಹಾ ಇಲ್ಲೇ ಇದಕ್ಕೆ ಅಂದ್ರೆ ಸ್ವಲ್ಪ ಪಾಟ್ ಮಣ್ಣು ತೆಗೆಯೋದು, ಅದ್ ಹಾಕೋದು, ಮುಚ್ಚೋದು.
ಹಾ ಹಾ
ತುಂಬಾ ಇದು ಎಷ್ಟು ಎರೆಹುಳ ಇದೆ ಗೊತ್ತಾ ಇದ್ರಲ್ಲಿ.
ಹೌದಾ?
ಹಾ, ಇದು because of that ಏನ್ ಹೇಳಿ ತರಕಾರಿ ಪೀಲಿಂದಾನೆ
ಹಾ, ಇಲ್ಲಿ ಅರಿವೆ ಹಾಕಿ.
ಇದು. ಅಂದ್ರೆ ಈ ನಮ್ಮ ಗುಳ್ಳ ಮತ್ತೆ ಕೆಂಪು ಹರವೆ, ಇದು ಬೀಜಕ್ ಬಿಟ್ಟಿದ್ದೀನಿ ಈಗ.
ಹಾ ಹಾ, ಇದು ನಿಮ್ಮ ಊರಿನ ಗುಳ್ಳವಾ?
ಹೌದೌದು, ಊರಿಂದ ಗುಳ್ಳ.
ಓ, ಮಟ್ಟ ಗುಳ್ಳ.
ಹಾ, ಮಟ್ಟಿ ಗುಳ್ಳ ನೋಡಿ.
ಹಾ, ನೋಡಿ, ತರಕಾರಿ ಕೂಡ ಬೆಳೆಸ್ತಿರಲ್ಲ, ಖಾಲಿ ಹೂ ಮಾತ್ರ ಅಲ್ಲ.
ಆ ಹಿಂಗೆ. ಹೌದು. ಹಾ, ಅಂದ್ರೆ ಈ ತರಕಾರಿ ಅಂದ್ರೆ ನಮ್ಗೆ ಆ, ಮಟ್ಟಿ ಗುಳ್ಳ ಪ್ಲಸ್ ಕೆಂಪು ಹರವೆ, ಆಮೇಲೆ ಬಸ್ಲೆ, ಇದು ನಮ್ಗೆ ಸಿಕ್ಕಲ್ಲ ಇಲ್ಲಿ ಬೇಕ್ ಬೇಕಾದಲ್ಲಿ.
ಹಾ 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 ಹಾ
ಸೊ ಅದನ್ ಮಾತ್ರ ನಾನು ಒಂಚೂರು ಹಾಕೊಂಡು ಮಾಡ್ಕೋತೀನಿ.
ಅಲ್ಲ
ಪುದೀನ, ಹಾ, ಇದೆಲ್ಲ ಸ್ವಲ್ಪ ಅರ್ಜೆಂಟ್ ಬೇಕಾಗತ್ತಲ್ಲ ಹಾಗೆ.
ಅಲ್ಲ ಬಾರಿ.
ಇದೆಲ್ಲ ದಾಸವಾಳಗಳು ಕಲರ್ ಅದೇ ಹಿಂಗೆ ಸರ್, ಕಲರ್ ಎಲ್ಲ ಇದೆಲ್ಲ ಇವಾಗ ರೀಪಾಟ್ ಮಾಡಿದ್ದು.
ಹಾ, ಇದು ನಂದಿ ಬಟ್ಟಲು.
ಇದು ಶಂಖ್ ಪುಷ್ಪ, ಹಾ ಅಲ್ಲಿದೆ.
ಹಾ, ಶಂಖಪುಷ್ಪ.
ಅದೆಲ್ಲ ರೀಪಾಟ್ ಮಾಡಿ ಇನ್ನು ಆಕ್ಚುಲಿ ಲಿಲ್ಲಿಗೆ ಏನ್ ಗೊತ್ತಾ, ನಮ್ಗೆ ಒಂದು ರಿಸ್ಟ್ರಿಕ್ಷನ್ ಆಗುತ್ತೆ ಲಿಲ್ಲಿಗೆ.
ಹಾ ಹಾ ಹಾ
ನಾವೀಗ ಈ ಬಕೆಟ್ ಅಲ್ಲಿ ಇಡ್ಬೇಕು. ಲಿಲ್ಲಿಗೆಲ್ಲ ನೀವು ಹೊರಗಡೆ ಸಿಕ್ತಷ್ಟು ಅದು ಎಲೆಗೆ ಎಷ್ಟು ಸನ್ ಲೈಟ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅಷ್ಟು ಚಂದ ಹೂ ಬರುತ್ತೆ, ಜಾಸ್ತಿ ಹೂ ಬರುತ್ತೆ.
ಹಾ ಅಲ್ವಾ?
ಈ ಬಕೆಟ್ ಇದು ಈ ತರ ಆದ ಕೂಡಲೇ ಅದಕ್ಕೆ ರಿಸ್ಟ್ರಿಕ್ಷನ್, ಬಟ್ ಏನ್ ಮಾಡಕ್ಕಾಗಲ್ಲ, ಇದ್ರಲ್ಲಿ ಖುಷಿ ಪಡ್ಬೇಕು.
ಹಾ, ಎಷ್ಟು ವೆರೈಟಿ, ಎಷ್ಟು ವೆರೈಟಿ ಇದೆ ಇಲ್ಲಿ?
ಒಂದ್ ಹತ್ತು ಹನ್ನೆರಡು ವೆರೈಟಿ ಇದೆ.
ಹನ್ನೆರಡು. ಇದು ಹಾ ಹಾ ಹಾ, ಇದರಲ್ಲಿ ಕೆಲವು ಮೀನುಗಳನ್ನು ಹಾಕಿದ್ರಿ.
ಆ, ಇದು ನನ್ ಮಗನ್ ಬಾತ್ ಟಬ್ಬು, ಆಮೇಲೆ ಅವನಿಗೆ ಬೇಡ ಆಯ್ತು, ಸೊ ತೆಗೆದು ಅದ್ರೊಳಗೆ ಇಟ್ಟಿದೀವಿ. ಹಾ, ಯಾಕೆ ಅಂದ್ರೆ ಸ್ಟಾಗ್ನೆಂಟ್ ವಾಟರ್ ಅಲ್ಲ, ಅದ್ರೊಳಗೆ ಸೊಳ್ಳೆ ಬೆಳಿಬಾರ್ದು ಅಂತ ಹೇಳಿ ಗಪ್ಪೀಸು ಹಾಕಿರ್ತೀವಿ ನಾವು.
ಹಾ ಹಾ, ಅದೆಲ್ಲ ಸೊಳ್ಳೆಗಳು ತಿಂತದೆ.
ಹಾ, ಅದೇ ಎಲ್ಲದ್ರಲ್ಲೂ ಇದೆ ಆಲ್.
ಎಲ್ಲದರಲ್ಲಿ ಇದೆಯಾ? ನೋಡಿ ಸ್ನೇಹಿತರೆ, ನಿಮ್ಮೆಲ್ಲ ಏನಾದ್ರೂ ಖಾಲಿ ನೀರು ಹಾಕಿದ್ರೆ ಸೊಳ್ಳೆಗಳು ಬೆಳೀತದೆ.
ಹಾ ಹಾ
ಅದಕ್ಕೋಸ್ಕರ ಗಪ್ಪಿ ಗಪ್ಪೀಸ್ ಅಂತ ಹೇಳಿ ಮೀನು ಸಿಗ್ತದೆ.
ಹಾ,
ಆ ಮೀನನ್ನು ಹಾಕಿ ಆಗ ನಿಂತ ನೀರಲ್ಲಿ ಸೊಳ್ಳೆ ಬೆಳೆಯುವುದನ್ನು ತಡೀತದೆ.
ಸೊಳ್ಳೆಗಳು ಬೆಳೆಯುತ್ತದೆ. ಹಾ, ಈ ಟೆರೆಸ್ ಮೇಲೆ ಇರೋ ದಾಸವಾಳ ಎಲ್ಲ ನಮ್ಮನೆ ದೇವರಿಗೆ.
ಹಾ
ಇದು ಬಟನ್ ರೋಸು, ಬಟನ್ ರೋಸ್ ಅಂತ ಒಂದು ಹಿಂಗ್ ಬರುತ್ತೆ, ರೀಪಾಟ್ ಆಗಿರೋದು.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ, ಭಾರಿ ಚೆನ್ನಾಗಿ.
ಕೆಸು ಎಲೆ ನಮ್ದು ಪತ್ರೊಡೆಗೆ ಬೇಕಾಗತ್ತೆ, ಅದು ರೀಪಾಟ್ ಮಾಡಿ ಆಗ್ತಾ ಇದೆ ಅಷ್ಟೇ ಹಾಗೆ.
ಹೌದು. ಹಾ ಅಲ್ಲ, ಇದೊಂದು ಯಾವುದು?
ಹಾ, ಇದು ಮ- ಇದು ಮರ್ಲೆ ಅಂತ ಹೇಳ್ತೀವಿ ನಾವು, ಅದು ಜಾತಿದೆ. ಆ, ಬಿಳಿ ಹೂ ಆಗುತ್ತೆ, but there is no smell, smell ಇರಲ್ಲ, ಬಟ್ ಹೂ ಹೂ ಆಗ್ತಾ ಹೋಗುತ್ತೆ. ಈ ನಮ್ದು ಇದೊಂದು. ಮತ್ತೆ ಇಲ್ಲಿ ಸುತ್ತಮುತ್ತ ಒಂದಿಷ್ಟು ಪಾರಿವಾಳಗಳಿದಾವಲ್ಲ, ಇಲ್ಲೆಲ್ಲ ಬಂದು ಇಲ್ಲೇ ನಮ್ಮಲ್ಲೇ ಇದ್- ಇದ್ರೊಳಗೆ ನೀರ್ ಕುಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್, ಅದು ಒಂದು ಸಮಾಧಾನನೇ ಇದೆ ನಂಗೆ.
ಕೊಡಿ.
ಇದು ನನ್ನ husband Harsha.
ಹಾಂ
He works for Amadeus Software India Private Limited.
ಹಾಂ
ಅದರಲ್ಲಿ I T ಡಿಪಾರ್ಟ್ಮೆಂಟಲ್ಲಿರೋದು.
ಹಾಂ
ಅವರಿಗೂ ನನ್ನಷ್ಟೇ ಇಂಟ್ರೆಸ್ಟ್ ಇದೆ ಗಿಡದಲ್ಲಿ.
ಹಾಂ
ಆ, ಈ ಮೇಲ್ಗಡೆ ನೀವು ನೋಡಿದ್ರಲ್ಲ, ಲಿಲ್ಲೀಸ್ ಎಲ್ಲ ಅವ್ರದ್ದು ಡಿಪಾರ್ಟ್ಮೆಂಟು, ಆರ್ಕಿಡ್ಸ್ ಎಲ್ಲ ನಂದು ಡಿಪಾರ್ಟ್ಮೆಂಟು.
ಹಾಂ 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 ಹಾಂ
ಸೊ ಆ್ಯಕ್ಚುಲಿ ಬೇಸಿಕಲಿ ಇದೆಲ್ಲ ನಮ್ಮ ಮಾವನಿಂದ ಬಂದಿದ್ದು, ಇವರ ಅಪ್ಪ ಅವರು ಎಲ್ಲ ತುಂಬ ಗಿಡಕ್ಕೆ ಇಂಟ್ರೆಸ್ಟು.
ಹಾಂ
ಆಮೇಲೆ ಈಗಷ್ಟೇ ನಮ್ಮ ಅಮ್ಮನ ನೋಡಿದ್ರಲ್ಲ, ಅವ್ರು ಮಲೆನಾಡು.
ಹಾಂ
ಸೊ ಹಾಗಾಗಿ ನಮಗೆ ಸ್ವಲ್ಪ ಗಿಡ ಮರ ಅದು ಜಾಸ್ತಿ ಇಷ್ಟ.
ಹಾಂ
ನಂಗೆ ಒಬ್ಬ ಮಗ, ಅವನು ಕ್ಯಾಲ್ಕಟಾ ನ್ಯಾಷನಲ್ ಲಾ ಕಾಲೇಜಲ್ಲಿ L L B first year ಮಾಡ್ತಾ ಇದ್ದಾನೆ, ಓದ್ತಾ ಇದ್ದಾನೆ.
ಹಾಂ ಓದ್ತಾ ಇದ್ದಾನೆ. ಒಂದು ಎರಡು ಗುಡ್ ಹ್ಯಾಬಿಟ್ ನಾನು ನೋಡಿದೆ, ಅದೇನೊಂದೊಂದು ಎಕ್ಸ್ಪ್ಲೈನ್ ಮಾಡಿ, ಯಾಕಂದರೆ ತುಂಬ ಜನರಿಗೆ ನಾವೊಂದು ಇನ್ಫಾರ್ಮೇಷನ್ ಕೊಡಬೇಕಾಗ್ತದೆ ಎಂಡಲ್ಲಿ.
ಹಾಂ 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 ನಾವಂದರೆ ಟಿ ವಿ ನೋಡೋದೇ ಇಲ್ಲ ನಾವು. ಟಿ ವಿ ನಮ್ಮನೇಲಿ ಯಾರೂ ನೋಡೋದಿಲ್ಲ, ನಾನು ನೋಡೋದಿಲ್ಲ, ಇವರು ನೋಡೋದಿಲ್ಲ.
ಹಾಂ
ನ್ಯೂಸಿಗೆ ನ್ಯೂಸ್ ಪೇಪರು ನಮ್ಮನೇಲಿ.
ಹಾಂ
ಬೆಳಗ್ಗೆ we depend on news paper. ಒಂದು ಅರ್ಧ ಗಂಟೆ ನ್ಯೂಸ್ ಪೇಪರಲ್ಲಿ ಓದೋದ್ರಲ್ಲಿ ಕಳೆದ, ಕಾಫಿ
ಕಾಫಿ ಜೊತೆ
ಹಾಂ ಹಾಂ ಹಾಂ
ಜೊತೆ ತಿಂಡಿ ಜೊತೆ ನ್ಯೂಸ್ ಪೇಪರಲ್ಲಿ ಕಳೆದೋಗುತ್ತೆ. ಟಿ ವಿ ಒಂದು ನೋಡೋದು ಬಿಟ್ಟು ಒಂದು ಹದಿನೈದು ಹದಿನಾರು ವರ್ಷನೇ ಆಗೋಯ್ತು ಅಂತ ಅನಿಸುತ್ತೆ.
ಹೌದಾ? ಹಾಂ, ಎಷ್ಟೋ ಟಿ ವಿಗಳು ನಡೀತಿರೋದೇ ಲೇಡೀಸಿಂದ ಅಂತ ಹೇಳ್ತಾರೆ, ಮತ್ತು ನೀವು
ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ನಾವು ಅಂದರೆ ಅದನ್ನ ಮೀರಿ ಬಿಯಾಂಡ್ ಸಿ ನಾವು ಇಲ್ಲಿರೋದು ಎಷ್ಟು ದಿನ, ಅದನ್ನೆಲ್ಲ ಬರೀ ಕೆಟ್ಟದ್ದು ಆಲೋಚನೆ ಮಾಡಿಕೊಂಡು ಕೆಟ್ಟದ್ದು ಮಾಡಿಕೊಂಡು
ಅಲ್ಲ
ಸೀರಿಯಲ್ಸಲ್ಲಿ
ಬದುಕೋದಕ್ಕಿಂತ ಸೀರಿಯಲ್ಸಲ್ಲಿ ಒಬ್ರಿಗೊಬ್ರು ಇದು ಜನರಲಿ ನಾನು ಅವಾಗ ನೋಡಿದಾಗ್ಲೂ ಹಾಗೆ ಇತ್ತು.
ಹಾಂ,
I don't think ಈಗ ಹಾಗೆ ಇರ್ಬೋದಲ್ವಾ ಅದಕ್ಕಿಂತ.
ಈಗಿನ ಹಾಗೆ ಇದೆ, ಏನು ವ್ಯತ್ಯಾಸ ಏನಾಗಿದೆ? ಅದಕ್ಕಿಂತ ಜೋರಾಗಿದೆ.
ಸೊ ಅದು ಅದು ಮಾಡೋದ್ರಲ್ಲಿ ಯೂಸ್ ಇಲ್ಲ. ಅದ್ರ ಬದಲು ನನ್ನ ಮನಸ್ಸಿಗೆ ಏನು ಖುಷಿ ಕೊಡುತ್ತೋ, ಇನ್ನೊಬ್ರಿಗೆ ತೊಂದರೆ ಆಗದಿದ್ದಂಗೆ ಒಳ್ಳೇದು ಮಾಡ್ಕೊಂಡು ಬದುಕೋದು ನಮ್ಮದು ಬೇಸಿಕ್ ಪಾಲಿಸಿ ಹಾಗೆ ಅಷ್ಟೇ.
ಕರೆಕ್ಟ್ ಅಲ್ಲ ಸರ್? ಈಗ ನೀವು ನಿಮ್ಮ ಬ್ಯುಸಿ ಶೆಡ್ಯೂಲ್ ಮಧ್ಯದಲ್ಲಿ ಇದಕ್ಕೂ ಸ್ವಲ್ಪ ಟೈಮ್ ಕೊಡ್ತೇನೆ ಅಂತ ಹೇಳಿದ್ರಿ, ಹೇಗೆ ಆಗತ್ತೆ ಈ ಕೆಲಸ ಮಾಡುವಾಗ?
ಅದು ಒಳ್ಳೆ break actually. Office pressure, traffic, Bangalore traffic, travelling ಪ್ರೆಷರಲ್ಲಿ ಸ್ವಲ್ಪ ನಿಮಗೆ ಬ್ರೇಕ್ ಬೇಕಾದಾಗ ಆ, ನಂದು ಕೆಲವು ಹಾಬೀಸ್ ಇದೆ.
ಹಾಂ
ಒನ್ ಆಫ್ the hobbies ಅದೇ ಗಿಡ ಇದು ಮಾಡೋದು.
ಹಾಂ
ಸೊ ಮೇಲೆ ಹೋಗಿ ಆ, ಸ್ವಲ್ಪ ಅಂದರೆ ನಂಗೆ ಟೈಮ್ ಸಿಗೋದು ಸ್ಯಾಟರ್ಡೆ ಸಂಡೇ.
ಹಾಂ
ಈ ಲಿಲೀಸಿಗೆ ತುಂಬ ಟೈಮ್ ಬೇಕು, ಪಾಚಿ ತೆಗೆಯೋದಾಗಲಿ, ಅದು ಗೊಬ್ಬರ ಹಾಕೋದಾಗಲಿ ಅದೆಲ್ಲ.
ಹಾಂ
ಸೊ ಅದು ಸ್ವಲ್ಪ ಒಂಥರ ಬೇರೆ ಫೀಲಿಂಗ್ ಬರುತ್ತೆ. ಈ ಇದೆಲ್ಲ ಕೈ ಮಣ್ಣು, ಕೈಯೆಲ್ಲ ಮಣ್ಣಾಗೋದು, ಕ- ಕಪ್ಪಾಗತ್ತೆ. ಯಾಕಂದ್ರೆ ಆ, ಬುಡದ್ದು ಮಣ್ಣು ಕಪ್ಪಿರುತ್ತೆ.
ಹೌದು,
ಆ, ಅದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನೀವು ಒಂದೇ ಎನ್ವಿರಾನ್ಮೆಂಟಲ್ಲಿ ಯಾವಾಗಲೂ ಎ ಸಿಲಿ ಕೂತ್ಕೊಂಡಿರೋದಕ್ಕಿಂತ ಇದು ನಿಮಗೆ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಡಿಫ್ರೆಂಟ್ ಫೀಲಿಂಗ್ ಕೊಟ್ಟು will give A break ಅಂತ.
ಹಾಂ ಹಾಂ ಅಲ್ಲ, ಈ ಬ್ಯುಸಿ ಶೆಡ್ಯೂಲ್ನ ಮಧ್ಯದಲ್ಲೂ ಕೂಡ ನಮಗೊಂದು ನಿಮ್ಮದು ಮಾಹಿತಿಯನ್ನು ಕೊಟ್ಟಿದ್ರಿ, ತುಂಬ ಜನಕ್ಕೆ ಇನ್ಸ್ಪೈರ್ ಆಗ್ಬೋದು.
ಹೌದು,
ಧನ್ಯವಾದಗಳು sir.
Thanks for coming.
thank you, thank you.
Shiva ಅವರು ಅಲ್ಲಿಂದ ಪಾಪ ಎಲ್ಲ ಈ ಥರ ಎಲ್ಲ ಸ್ಪೆಸಿಫಿಕ್ ಆಗಿ ಹುಡ್ಕೊಂಡು ಹೋಗಿ ಆ, ಮನೆದ್ದು ಅವ್ರದ್ದು ಟೈಮನ್ನು ತೆಗ್ ಆ್ಯಕ್ಚುಲಿ ಈಗ ಈ ಬೇ- ಬೇರೆಯವರಿಗೋಸ್ಕರ ಟೈಮ್ ಯಾರೂ ಸ್ಪೆಂಡ್ ಮಾಡಲ್ಲ. ಏನೋ ಒಂದು ಒಳ್ಳೇದು ಅವೇರ್ನೆಸ್ ಜನಕ್ಕೆ ಗೊತ್ತಾಗಲಿ ಅಂತ ತಮ್ಮ ಟೈಮ್, ತಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಟೈಮ್ ತೆಗೆದು ಈ ಥರದ್ದೊಂದು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಾಗಲಿ ಅಂತ ವಿಡಿಯೋ ಮಾಡಿ ಅದನ್ನು ತೋರಿಸ್ತಾ ಇದ್ದಾರೆ. ಅದರಿಂದ ಶಿವು ಅವರಿಗೆ ಹ್ಯಾಟ್ಸ್ ಆಫ್. ಯಾಕಂದರೆ ಒಳ್ಳೆದನ್ನು ಸ್ಪ್ರೆಡ್ ಮಾಡೋ ಜನ ತುಂಬ ಕಡಿಮೆ. ಇಂಥ ಇನ್ನೂ ಹೆಚ್ಚು ಮಾಡಲಿ ಅಂತ ನಾನು I wish for you.
Thank you madam.
Thank you. <laughs>